ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಯಳಂದೂರಿನಲ್ಲಿ ಮಾಸಿಕ ಸಂತೆಗೆ ಚಾಲನೆ ನೀಡಲಾಯಿತು. ಯಳಂದೂರು ಪಟ್ಟಣದ ತಿರುಪತಿ ದೇವಾಲಯದ ಆವರಣದಲ್ಲಿ ತಾಲೂಕು ಪಂಚಾಯಿತಿ NRLM ವತಿಯಿಂದ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. NRLM ಯೋಜನೆಯಡಿ ಮಹಿಳೆಯರು ಸ್ವಾವಲಂಬನೆ ಜೀವನ ನಡೆಸಲು ಸಮುದಾಯ ಬಂಡವಾಳ ನೀಡಿ ಸರ್ಕಾರ ಪ್ರೋತ್ಸಾಹ ನೀಡುತ್ತಿದೆ ಎಂದು ತಾಲೂಕು ಸಮನ್ವಯಾಧಿಕಾರಿ ಶ್ರೀಕಾಂತ್ ಅವರು ತಿಳಿಸಿದರು. ಕಾರ್ಯಕ್ರಮವನ್ನು ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕ ರವೀಂದ್ರನಾಥ್ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಮಧುಸೂದನ್, ರವಿ ಸೇರಿದಂತೆ ಸ್ವಯಂ ಸೇವಕಿಯರು, ಮಹಿಳಾ ಸಂಘದ ಪ್ರತಿನಿಧಿಗಳು ಹಾಗೂ ಸದಸ್ಯರು ಹಾಜರಿದ್ದರು.
ಅಂತ ನಾನು ಮಾಂಬಳ್ಳಿ ಗ್ರಾಮ ಪಂಚಾಯತಿಲಿ ಎಂ ಬಿ ಕೆ ಕೆಲಸ ಐದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ನಾವು ಮ ಎನ್ ಆರ್ ಎಲ್ ಎಮ್ಮಿಂದ ಮಹಿಳೆಯರಿಗೆ ಸ್ವಉದ್ಯೋಗಕ್ಕೋಸ್ಕರ ಸಾಲ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಅವರು ಸ್ವಉದ್ಯೋಗ ಮಾಡಿ ಮತ್ತೆ ಅವರು ಮುಂದುವರಿಲಿಕ್ಕೆ ಒಂದೊಂದು ಅವಕಾಶ ಕೊಟ್ಟು ಪ್ರತಿ ತಿಂಗಳು ಮಾಸಿಕ ಸಂತೆ ಮಾಡಿ ಅವರ ವ್ಯಾಪಾರನ ವ್ಯಾಪಾರಕ್ಕೋಸ್ಕರ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಜೊತೆಗೆ ಈಗ ಆದಷ್ಟು ಮಾಡ್ತಾ ಇದ್ದಾರೆ, ಎಲ್ಲ ಕಡೆನೂ ವ್ಯಾಪಾರಗಳು ಆಗ್ತಾ ಇದ್ದಾವೆ.
ಆ, ನಮಸ್ಕಾರ. ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಮಿಷನ್, ರಾಷ್ಟ್ರೀಯ ಜೀವನೋಪಾಯ ಮಿಷನ್ ಕಡೆಯಿಂದ ಆ, ಸಂಜೀವಿನಿ ಒಕ್ಕೂಟಗಳನ್ನು ನಾವು ಫಾರ್ಮೇಷನ್ ಮಾಡಿದ್ದೀವಿ. ಯಳಂದೂರು ತಾಲೂಕಲ್ಲಿ ಹನ್ನೆರಡು ಒಕ್ಕೂಟಗಳನ್ನು ಫಾರ್ಮೇಷನ್ ಮಾಡಿದ್ದೀವಿ. ನಾನು ಯಳಂದೂರು ತಾಲೂಕಿನ ಟಿ ಪಿ ಎಂ ತಾಲೂಕು ಯೋಜನಾ ವ್ಯವಸ್ಥಾಪಕನಾಗಿ ಕಳೆದ ಮೂರು ತಿಂಗಳಿಂದ ಕೆಲಸವನ್ನು ಮಾಡ್ತಾ ಇದ್ದೇನೆ. ಆ, ಪ್ರಮುಖವಾಗಿ ನಾವು ಸಿ ಐ ಎಫ್ ಅಂತ ಕೊಡ್ತೇವೆ. ಅಂತಂದರೆ ಒಂದಷ್ಟು ಸಮುದಾಯ ಬಂಡವಾಳ ನಿಧಿಯನ್ನು ಕೊಟ್ಟು ಎನ್ ಆರ್ ಎಲ್ ಎಮ್ನ ಸಂಘದ ಮಹಿಳೆಯರಿಗೆ ಅವರ ಜೀವನೋಪಾಯಕ್ಕೆ ಸಂಬಂಧಪಟ್ಟಂತೆ ಅವರ ಆರ್ಥಿಕ ಚಟುವಟಿಕೆಯನ್ನು ಸ್ವಾವಲಂಬಿ ಜೀವನವನ್ನು ಕಟ್ಟಿಕೊಳ್ಳಲಿಕ್ಕೆ ಸಹಾಯ ಮಾಡಿಕೊಳ್ಳೋ ನಿಟ್ಟಿನಲ್ಲಿ ಈ ಒಂದು ಮಾಸಿಕ ಸಂತೆಯನ್ನು ಪ್ರತಿ ತಿಂಗಳು ಒಂದೊಂದು ಸ್ಥಳಗಳಲ್ಲಿ ಮಾಡಿ ಆ, ಅದಕ್ಕೆ ಸಂಬಂಧಪಟ್ಟಂತೆ ನಾವು ಮಾರ್ಕೆಟಿಂಗ್ ಫೆಸಿಲಿಟೀಸ್ಗಳನ್ನು ಮಾಡ್ತಾ ಇದ್ದೇವೆ, ತರಬೇತಿಗಳನ್ನು ಕೊಡ್ತಾ ಇದ್ದೇವೆ. S D P skill development training ತರಬೇತಿಗಳನ್ನು ಕೊಡ್ತಾ ಇದ್ದೀವಿ. E D P entrepreneurs development ತರಬೇತಿಯನ್ನು ಕೊಡ್ತಾ ಇದ್ದೀವಿ. E A P entrepreneurs awareness ಸಂಬಂಧಪಟ್ಟಂತೆ ತರಬೇತಿ ತರಬೇತಿಯನ್ನು ಕೊಡ್ತಾ ಇದ್ದೇವೆ. ಹೀಗೆ ಬಹಳಷ್ಟು ರೀತಿಯಾದಂಥ ಕಾಂಪೊನೆಂಟ್ಸ್ಗಳು ನಮ್ಮಲ್ಲಿ ಇದೆ. ಈಗ ಮತ್ಸ್ಯ ಸಂಜೀವಿನಿ, ಕುಕ್ಕುಟ ಸಂಜೀವಿನಿ ಅಂತ ಬಹಳಷ್ಟು ಯೋಜನೆಗಳನ್ನು ಮಾಡ್ತಾ ಇದ್ದೀವಿ. ಒಟ್ಟಾರೆ ಹೆಣ್ಣು ಮಕ್ಕಳು ಸ್ವಾವಲಂಬಿ ಜೀವನವನ್ನು ಕಟ್ಟಿಕೊಂಡು ತಮ್ಮ ಆದಾಯದಿಂದ ಜೀವನ ನಡೆಸ್ಕೊಳ್ಬೇಕು ಅನ್ನುವಂಥದ್ದೇ ಇದರ ಪ್ರಮುಖ ಉದ್ದೇಶವಾಗಿದೆ ಸರ್. Thank you.